ಗಂ ಗಣ ಗಣಪತಿಯೇ ನಮಃ, ಮಹಾಗಣಾಧಿಪತಿಯೇ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ವೃಷಭ ಪ್ರಚೋದಯಾತ್. ನಮಸ್ಕಾರ ಎಲ್ಲ ನನ್ನ ಆಸ್ತಿಕ ಬಂಧುಗಳಿಗೆ ನಮ್ಮ ದೈವದರ್ಶನ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತಾ ಇವತ್ತಿನ ವಿಷಯನ, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ ತಮಗೆಲ್ಲರೂ ಗಮನಕ್ಕೆ ತರ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಈ ದೇಹ ಪಂಚಭೂತಗಳಿಂದ ಆಗಿರ್ತಕ್ಕಂಥದ್ದು. ಇದು ವೇದ ಪುರಾಣಗಳಲ್ಲೇ ರಚನೆ ಆಗಿದೆ. ಪಂಚಭೂತಗಳಿಂದ ಈ ನಮ್ಮ ದೇಹ ರಚನೆ ಆಗಿರ್ತಕ್ಕಂಥದ್ದು. ನಮ್ಮ ದೇಹದ ಎಲ್ಲ ಅಂಗಾಂಗಗಳಿಗೂ ಒಬ್ಬೊಬ್ಬ ಗ್ರಹಗಳು ಅಧಿಪತಿಯಾಗಿರ್ತಾರೆ. ಉದಾಹರಣೆಗೆ ನಮ್ಮ ಹೃದಯಕ್ಕೆ ಸೂರ್ಯ ಅಧಿಪತಿ, ತಲೆಗೆ ಮೈಂಡ್ಗೆ ಚಂದ್ರ ಅಧಿಪತಿ, ರಕ್ತಕ್ಕೆ ಅಂಗಾರಕ ಅಧಿಪತಿ, ಈ ರೀತಿಯಾಗಿ ಮೂಳೆಗಳಿಗೆ ಶನಿದೇವ ಅಧಿಪತಿ. ಈ ಥರ ನಮ್ಮ ದೇಹವನ್ನ ಒಂದೊಂದು ಅಂಗಗಳಿಗೆ ಒಂದೊಂದು ಗ್ರಹಗಳಿಗೆ ಅಧಿಪತಿಯನ್ನಾಗಿ ಮಾಡಿದ್ದಾರೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ದೇಹದ ಮುಖ್ಯವಾಗಿರ್ತಕ್ಕಂಥ ಆ ಅಂಗ ಅಂದಾಗ ಉಗುರು. ಉಗುರಿನ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಉಗುರಿಂದ ನಮಗೆ ನೆಗೆಟಿವ್ ಅಂಶಗಳು ಹೆಚ್ಚಾಗಿ ಬರ್ತಕ್ಕಂಥದ್ದು. ಅದರಿಂದ ಅಂತ ಉಗುರನ್ನ ನಾವು ಯಾವ ವಾರ ಹೊರಗಡೆ ತೆಗೆದುಹಾಕಿದ್ರೆ ಏನೇನು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ ಸೋಮವಾರ. ಸೋಮವಾರ ಯಾರಿಗೆ ದೀರ್ಘ ಕಾಯಿಲೆ, ಕೆಮ್ಮಾಗಿರ್ಬೋದು, ನೆಗಡಿ ಆಗಿರ್ಬೋದು, ಶೀತದಿಂದ ಬರ್ತಿರ್ತಕ್ಕಂಥ ಕಾಯಿಲೆಗಳಿಂದ ಸುಮಾರು 15 ದಿವಸ ಆದ್ರೂ ಹೋಗ್ತಾನೆ ಇರಲ್ಲ, ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದೆ. ಇಂಥವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಸೋಮವಾರ ಈ ಕೈ ಉಗುರುಗಳನ್ನ ಎಲ್ಲ ಎರಡು ಕೈನ ಉಗುರುಗಳನ್ನ, ಎರಡು ಕಾಲು ಉಗುರುಗಳನ್ನ ಕಟ್ ಮಾಡಿ ಒಂದು ಪೇಪರ್ಗೆ ಹಾಕೊಂಡು ಚರಂಡಿಗೆ ಹಾಕ್ಬಿಡ್ಬೇಕು ಅದನ್ನ. ಬೆಳಿಗ್ಗೆ ಅಥವಾ ಸಂಜೆ 5 ಗಂಟೆ ಒಳಗೆ, ಇಲ್ಲ ಬೆಳಗ್ಗೆನಾದ್ರು ಮಾಡಿ ಸಂಜೆನಾದ್ರು ಮಾಡಿ, ಕೈ ಉಗುರುಗಳನ್ನು ಅಥವಾ ಕಾಲು ಉಗುರುಗಳು ಎರಡನ್ನೂ ಕಟ್ ಮಾಡಿ ನೀವು ಒಂದು ಪೇಪರ್ಗೆ ಹಾಕೊಂಡು ಚರಂಡಿಗಾರು ಹಾಕಿ, ಡಸ್ಟ್ಬಿನ್ಗಾದ್ರೂ ಹಾಕಿ. ಈ ಥರ ಮಾಡೋದ್ರಿಂದ ದೀರ್ಘ ಕಾಯಿಲೆಯಾಗಿರ್ತಕ್ಕಂಥ ಈ ಕಾಯಿಲೆಗಳು ನಾನೇನು ಹೇಳಿದೆ, ಬಿಟ್ಟು ಬಿಟ್ಟು ಬರ್ತೋ ತಲೆನೋವು, ನೆಗಡಿ, ಕೆಮ್ಮು ಇವೆಲ್ಲವೂ ಸಹ ನಿಮ್ಗೆ ಹಂತ ಹಂತವಾಗಿ ಗುಣವಾಗ್ತಾ ಬರ್ತದೆ. ಯಾಕೆಂದ್ರೆ ಅದು ನೆಗೆಟಿವ್ ಅಂಶ ಆಗಿರುತ್ತೆ, ತೆಗೆದಾಕ್ಬೇಕು ಹೊರಗಡೆ ಅದನ್ನ. ಮತ್ತೆ ಮಂಗಳವಾರ, ಸೋಮವಾರ ಈ ಕೆಲಸ ಮಾಡಿ. ಮತ್ತೆ ಮಂಗಳವಾರ ಯಾರಿಗೆ ನಿಮಗೆ ಹಣಕಾಸಿನ ಸಮಸ್ಯೆ ಇದೆ ಅಂದರೆ ಹಣಕಾಸು ನಿಲ್ತಾ ಇಲ್ಲ, ಮನೆಗಳಲ್ಲಿ ಹಣಕಾಸಿನ ಸ್ವಲ್ಪ ತೊಂದರೆ ಇದೆ, ಬರ್ತಕ್ಕಂಥ ಮೂಲಗಳು ಬರ್ತಾ ಇಲ್ಲ, ಇಂಥವ್ರು ಏನು ಮಾಡ್ಬೇಕಪ್ಪ ಅಂದರೆ 5 ಮಂಗಳವಾರ ಮರಿಬೇಡಿ, 5 ಮಂಗಳವಾರ ನಿಮ್ಮ ಎರಡು ಕೈ ಉಗುರುಗಳನ್ನ, ಎರಡು ಕಾಲು ಉಗುರುಗಳನ್ನ ಕಟ್ ಮಾಡಿ 5 ಮಂಗಳವಾರ ಬೆಳಿಗ್ಗೆ ಅಥವಾ ಸಂಜೆ ಕಟ್ ಮಾಡಿ ಅದನ್ನ ಚರಂಡಿಗಾದ್ರೂ ಹಾಕಬೇಕು, ಇಲ್ಲ ಡಸ್ಟ್ಬಿನ್ಗಾರು ಹಾಕಬೇಕು, ತುಳಿಬಾರ್ದು ಅದನ್ನು. ಈ ಥರ 5 ಮಂಗಳವಾರ ಮಾಡ್ತಾ ಬಂದಲ್ಲಿ ನಿಮಗೆ ಹಣಕಾಸಿನ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ಸಾಲದಿಂದ ಮುಕ್ತಿ ಸಿಗುತ್ತೆ ಅಂತ ವೇದಶಾಸ್ತ್ರಗಳಲ್ಲಿ ಇದು ಬರೆದಿದೆ. ನಂತರ ಬುಧವಾರ ಏನು ಮಾಡಬೇಕು? ಬುಧವಾರಗಳನ್ನು ಉಗುರು ಕಟ್ ಮಾಡೋದ್ರಿಂದ ಏನು ಅನುಕೂಲ ಅನ್ನೋದು ಹೇಳ್ತೀನಿ. ಬುಧವಾರ ನೀವು ಉಗುರು ಕಟ್ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ ಅಂದರೆ, ನಿಮ್ಮ ಸಂಬಂಧಗಳಲ್ಲೇನೋ ಬಿರುಕಿದ್ರೆ, ಯಾರು ರಿಲೇಷನ್ಸು, ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅಣ್ಣ ತಮ್ಮದಿರು ನಿಮ್ಮನ್ನು ಮಾತಾಡಿಸ್ತಾ ಇಲ್ಲ ಅಂತಂದ್ರೆ, ಯಾವುದೋ ಕಾರಣಕ್ಕೆ ನಿಮ್ಮಿಂದ ದೂರ ಇದ್ದಾರೆ ಅಂತಂದ್ರೆ, ಅವರು ನಿಮ್ಮನ್ನು ಪ್ರೀತಿಯಿಂದ ಕಾಣಬೇಕು, ಹತ್ರ ಬರಬೇಕು, ನಿಮ್ಮ ಜೊತೆ ಹೊಂದಾಣಿಕೆ ಆಗಿರಬೇಕು ಅಂದ್ರೆ 5 ಬುಧವಾರ ಮರಿಬೇಡಿ, 5 ಬುಧವಾರ ಎರಡು ಕೈ ಉಗುರುಗಳನ್ನ, ಎರಡು ಕಾಲು ಉಗುರುಗಳನ್ನ ಕಟ್ ಮಾಡಿ ಚರಂಡಿಗಾದ್ರೂ ಹಾಕಿ ಅಥವಾ ಡಸ್ಟ್ಬಿನ್ಗಾದ್ರೂ ಹಾಕಿ, ಯಾವುದೇ ಕಾರಣಕ್ಕೂ ಉಗುರುಗಳನ್ನ ತುಳಿಬಾರ್ದು. ಇದನ್ನ ಚೆನ್ನಾಗಿ ತಿಳ್ಕೊಳ್ಳಿ. ಮತ್ತು ಈ ಥರ 5 ಬುಧವಾರ ಮರಿಬೇಡಿ.
ಹಾಗೆ ಗುರುವಾರ ಉಗುರು ಕಟ್ ಮಾಡೋದು ಏನು ಅನುಕೂಲ ಅನ್ನೋದು ಹೇಳ್ತೀನಿ. ಗುರುವಾರ ನೀವು ಉಗುರು ಕಟ್ ಮಾಡೋದು ಏನು ಅನುಕೂಲ ಆಗುತ್ತೆ, ನಿಮ್ಮ ಮನೆಯಲ್ಲಿ ಮಕ್ಕಳು ತುಂಬ ಮರುವು ಜಾಸ್ತಿ ಇದ್ರೆ, ಓದ್ತಾ ಇಲ್ಲ, ಬೇಗ ಹೇಳೋದಿಲ್ಲ, ಸೋಮೇರಿಗಳು ಅಂತ ಆದರೆ ಅಂಥ ಮಕ್ಕಳ ಉಗುರುಗಳನ್ನು ನೀವು 5 ಗುರುವಾರ ಕಟ್ ಮಾಡಬೇಕು. ಕಟ್ ಮಾಡಿ ಬೆಳಿಗ್ಗೆ ಅಥವಾ ಸಂಜೆ ಕಟ್ ಮಾಡಿ ಚರಂಡಿಗಾದರೂ ಹಾಕಿ ಅಥವಾ ಡಸ್ಟ್ಬಿನ್ಗಾದ್ರೂ ಹಾಕ್ತಾ ಬಂದರೆ 5 ಗುರುವಾರ ಇದನ್ನು ಮಾಡಿ ನಿಮ್ಮ ಮಕ್ಕಳ ಉಗುರುಗಳನ್ನು ಕಟ್ ಮಾಡಿ ಹೊರಗಡೆ ಎಸೆರಿ ನೋಡಿ, ನಿಮ್ಮ ಮಕ್ಕಳಲ್ಲಿ ಮರುವು ಹೋಗುತ್ತೆ, ಹೆಚ್ಚಿನ ನೆನಪು ಶಕ್ತಿ ಹೆಚ್ಚಾಗುತ್ತೆ, ನಂತರ ಬಹಳ ಬೇಗ ಎದ್ದೇಳ್ತಾರೆ, ಸೋಮಾರಿತನ ಕಡಿಮೆ ಆಗುತ್ತೆ. ಇದು ಗುರುವಾರ ಮಕ್ಕಳಿಗಾಗಿ ಮಾಡಬೇಕಾಗಿರೋ ತಂತ್ರ. ನಂತರ ಶುಕ್ರವಾರ ನೀವು ಉಗುರು ಕಟ್ ಮಾಡೋದ್ರಿಂದ ಏನು ಅನುಕೂಲ? ನಿಮ್ಮ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಅಂತ ನೀವೇನು ಕರಿತೀರಾ, ದುಡ್ಡುಗಳು ನಿಲ್ತಾ ಇಲ್ಲ, ಅರ್ಥ ಆಗ್ತಿಲ್ಲ. ಲಕ್ಷ್ಮಿ ದರಿದ್ರ ಲಕ್ಷ್ಮಿ ಹೋಗಿ ಒಂದು ಒಳ್ಳೆ ಲಕ್ಷ್ಮಿ, ನಮಗೆ ಪಾಸಿಟಿವ್ ತರ್ತಕ್ಕಂಥ ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆ ನೆಲೆಸಬೇಕು ಅಂತಂದ್ರೆ ಪ್ರತಿ 5 ಶುಕ್ರವಾರ ಮರಿದಲೆ ಈ ಉಗುರುಗಳನ್ನು ಕಟ್ ಮಾಡಿ, ಕೈ ಬೆರಳು ಕಾಲು ಉಗುರುಗಳನ್ನು ಕಟ್ ಮಾಡಿ ಹೊರಗಡೆ ಎಸೆರಿ, ಚರಂಡಿಗಾರ ಹಾಕಿ ಶಾಶ್ವತವಾಗಿ ಲಕ್ಷ್ಮಿ ನಿಮ್ಮ ಮನೆ ನೆಲೆಸೋದಕ್ಕೊಂದು ದಾರಿ ಆಗುತ್ತೆ. ನಿಮ್ಮ ಮನೇಲಿ ಸ್ವಲ್ಪ ಕಷ್ಟ ಸುಖಗಳು ಕಡಿಮೆ ಆಗುತ್ತೆ. ನಂತರ ಶನಿವಾರ ಉಗುರು ಕಟ್ ಮಾಡೋದು ಏನು ಅನುಕೂಲ ಅಂತ ಬಹಳ ಅನುಕೂಲ. ನೀವೆಲ್ಲರೂ ತಿಳ್ಕೊಂಡಿರೋ ಶನಿವಾರ ಉಗುರು ಕಟ್ ಮಾಡಬಾರ್ದು ಅಂತೇಳಿ, ಕಟ್ ಮಾಡಬೇಕು. ಎಂಥವ್ರು, ಯಾರ ಮನೇಲಿ ಶತ್ರು ಕಾಟ ಜಾಸ್ತಿ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಯಾರಿದೆ, ಯಾರ ಮನೆಗಳಲ್ಲಿ ಬೇರೆ ದುಷ್ಟಶಕ್ತಿ ಹೆಚ್ಚಾಗಿದೆ, ಇಂಥವ್ರು ಏನು ಮಾಡಬೇಕಪ್ಪ ಅಂದರೆ 5 ಶನಿವಾರ ಮರಿದಲೆ ನಿಮ್ಮ ಉಗುರುಗಳನ್ನು ನಿಮ್ಮ ಮನೆಯವ್ರದ್ದೆಲ್ಲ ಸೇರಿಸಿ, ಬೇಕಾದ್ರೆ ನೀವು ಒಬ್ಬರೇನಾರು ಮಾಡಿ, ನಿಮ್ಮ ಮನೆಯವ್ರ ಉಗುರುಗಳನ್ನಾರು ಕಟ್ ಮಾಡ್ಕೊಳ್ಳಿ, ಕಾಲು ಉಗುರುಗಳೆಲ್ಲ ಕಟ್ ಮಾಡಿ ಹೊರಗಡೆ ಎಸೆಬೇಕು, ಡಸ್ಟ್ಬಿನ್ಗೆ ಹಾಕ್ತಾ ಬನ್ನಿ. 5 ಶನಿವಾರ ಮಾಡಿ ನಿಮ್ಮಗಳ ಶತ್ರುಗಳ ಕಾಟ ನಿಮ್ಮ ಮನೆಗೆ ಇಲ್ದಂಗೆ ಆಗುತ್ತೆ, ಬ್ಲ್ಯಾಕ್ ಮ್ಯಾಜಿಕ್ ಇಲ್ದಂಗೆ ಆಗುತ್ತೆ, ಸಂಪೂರ್ಣವಾಗಿ ನಿಮಗೆ ನೆಗೆಟಿವ್ ಅಂಶ ಎಲ್ಲ ಹೊರಗೋಗಿ ಪಾಸಿಟಿವ್ ಆಗುತ್ತೆ, ನಿಮ್ಮ ಮನೆ ಸುತ್ತ ಪಾಸಿಟಿವ್ ಬರುತ್ತೆ. ಇದು 5 ಶನಿವಾರ ಮಾಡಬೇಕಾಗಿರೋ ಕೆಲಸ. ಮತ್ತು ಭಾನುವಾರ ಯಾವುದೇ ಕಾರಣ ಉಗುರುಗಳನ್ನು ಕಟ್ ಮಾಡಬಾರ್ದು, ನಿಷಿದ್ಧ. ಭಾನುವಾರ ಉಗುರುಗಳನ್ನು ಕಟ್ ಮಾಡಬಾರ್ದು. ಅಂಗರಚನೆಯಲ್ಲಿ ಉಗುರುಗಳನ್ನು ಭಾನುವಾರ ಕಟ್ ಮಾಡಬಾರ್ದು ಅಂತೇಳಿ ವೇದಶಾಸ್ತ್ರ ಪುರಾಣಗಳಲ್ಲಿ ಅಂಗರಚನೆ ವಿಭಾಗದಲ್ಲಿ ಇದನ್ನು ಹೇಳಿದ್ದಾರೆ, ಋಷಿಮುನಿಗಳು ಮಾಡಿರ್ತಕ್ಕಂಥದ್ದು ಇದನ್ನು. ಹಾಗಾಗಿ ಭಾನುವಾರ ಉಗುರುಗಳನ್ನು ಕಟ್ ಮಾಡೋದು ನಿಷಿದ್ಧ, ಮಾಡುವಂತಿಲ್ಲ. ಒಂದ್ ವೇಳೆ ಮಾಡಿದ್ರಪ್ಪ ಏನಾಗುತ್ತೆ ಅಂದ್ರೆ ನಿಮ್ಮ ಮನೆಯಲ್ಲಿ ಒಳಜಗಳಗಳು ಹೆಚ್ಚಾಗುತ್ತೆ, ಸಂಬಂಧಗಳು ಬಿರುಕುಟ್ಟಾಗುತ್ತೆ, ಅಣ್ತಂದಿರು ದೂರ ಆಗ್ತಾರೆ, ಅರ್ಥ ಆಗ್ತಲ್ಲ, ಮಕ್ಕಳು ನಿಮ್ಮನ್ನು ಸರಿಯಾಗಿ ಮಾತಾಡ್ಸೋದಿಲ್ಲ. ಹೀಗಾಗಿ ಭಾನುವಾರ ಯಾವುದೇ ಕಾರಣಕ್ಕೂ ಉಗುರುಗಳನ್ನು ಯಾರೂ ಕಟ್ ಮಾಡಬಾರ್ದು, ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ. ನಾನು ಹೇಳಿರ್ತಕ್ಕಂಥ ತಂತ್ರ ವಿಧಾನಗಳನ್ನ ಗಂಡು ಮಕ್ಕಳಾರು ಮಾಡ್ಬೋದು, ಹೆಣ್ಮಕ್ಳಾರು ಮಾಡ್ಬೋದು. ಈ 5 ವಾರಗಳನ್ನು, ವಾರದ 5 ದಿನಗಳು ಒಂದೊಂದು ಅನುಕೂಲಗಳಿದೆ, ಇದನ್ನ ನೀವೆಲ್ಲರೂ ಮಾಡ್ಕೊಳ್ಳಿ. ಜನ ಅನುಕೂಲವಾಗಿರ್ತಕ್ಕಂಥದ್ದಕ್ಕೋಸ್ಕರನೇ ಋಷಿಗಳು ಈ ಪದ್ಧತಿಯನ್ನ ಮಾಡಿರ್ತಕ್ಕಂಥದ್ದು ಅಂತೇಳಿ. ಹಾಗಾಗಿ ಈ ಒಂದು ವಿಡಿಯೋವನ್ನ ಈ ಅಂಗರಚನೆ ವಿಧಾನಕ್ಕೋಸ್ಕರ ಮಾಡ್ತಕ್ಕಂಥದ್ದು ವಿಧಾನಕ್ಕೋಸ್ಕರ ಮಾಡಿದ್ದೀವಿ. ಮುಂದೆ ನಿಮಗೆ ಎಲ್ಲ ವಾಸ್ತು ಟಿಪ್ಸ್ ಆಗಿರ್ಬೋದು ಅಥವಾ ನ್ಯೂಮರಾಲಜಿ ಅಂತ ನಾವೇನು ಕರಿತೀವಿ, ಸಂಖ್ಯಾಶಾಸ್ತ್ರ ಅಂತ ನೀವೇನು ಕರಿತೀರಲ್ಲ, ಅದ್ರ ಬಗ್ಗೆನೂ ಸಹ ನಾನು ಒಂದೊಂದು ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ತಾವೆಲ್ಲರೂ ಸಹ ಸಬ್ಸ್ಕ್ರೈಬರ್ ಆಗಬೇಕು, ಮತ್ತು ನಮ್ಮ ವಿಡಿಯೋನ ನೋಡಬೇಕು, ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ನಮ್ಮ ಚಾನೆಲ್ಗೆ ಸಹಕಾರ ಕೊಡಿ ಅಂತೇಳಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ.